ಪ್ರಿಯ ಕೇಳುಗರೆ, ಬನ್ನಿ ಇನ್ನೊಂದು ಕಥೆಯನ್ನು ಕೇಳೋಣ. ಕಥೆ ನಿಜ ಜೀವನದ ಹೀರೋ. ಇದು ಸಾಮಾನ್ಯನೊಬ್ಬನ ಅಪ್ರತಿಮ ಸಾಹಸದ ಕಥೆ. ಸೋಲು ಕಣ್ಣೆದುರೇ ಇದೆ ಎಂದು ಗೊತ್ತಾದ ನಂತರವೂ ಪಾಸಿಟಿವ್ ಆಗಿ ಯೋಚಿಸಿದರೆ ಗೆಲುವು ನಮ್ಮ ಕೈ ಹಿಡಿಯುತ್ತದೆ ಎಂಬುದಕ್ಕೆ ಸಾಕ್ಷಿಯಾಗುವ ಕಥೆ. ಸಾವಿನ ಭಯ ಅಳ್ಳೆದೆಯವರಿಂದಲೂ ದೊಡ್ಡ ಸಾಹಸವನ್ನೇ ಮಾಡಿಸಿ ಬಿಡುತ್ತದೆ ಎಂಬ ಮಾತಿಗೆ ಕನ್ನಡಿ ಹಿಡಿಯುವ ಕಥೆ ಇದು. ಕೇಳೋಣ ಬನ್ನಿ ಪ್ರಿಯ ಕೇಳುಗರೆ. ರಾಂಗು ಗೋಪಾಲ್ ವರ್ಮಾರ ಸಿನಿಮಾಗಳ ರೋಮಾಂಚನಗಳನ್ನು ಮೀರಿಸುವಂತಹ ರೋಚಕವಾದ ರೋಮಾಂಚಕ ಕಥೆ ಇದು. ಈ ಕಥೆಯ ಹೀರೋ ದೀಪಕ್ ಕುಂತವಾಲ. ಈತ ನಾನು ಲಕ್ಷಾಧಿಪತಿ ಎಂದು ಬಿಡೆಯಿಲ್ಲದೆ ಹೇಳಿಕೊಳ್ಳುವ ದೀಪಕ್ ಇಂಗ್ಲೆಂಡಿನಲ್ಲಿ ಬಿಸಿನೆಸ್ ಮೆನ್, ಅನಿವಾಸಿ ಭಾರತೀಯ. ನವೆಂಬರ್ ಇಪ್ಪತ್ತಾರರಂದು ಯಮದೂತರಂತೆ ನುಗ್ಗಿ ಬಂದ ಉಗ್ರರು ಯದ್ವಾ ತದ್ವಾ ಗುಂಡು ಹಾರಿಸಿ ಅಮಾಯಕರನ್ನು ಕೊಂದು ಹಾಕಿದ್ರಲ್ಲ, ಆ ಸಂದರ್ಭದಲ್ಲಿ ಈ ದೀಪಕ್ ಕುಂತ್ವಾಲ ಅರವತ್ತು ವರ್ಷದ ತನ್ನ ವೃದ್ಧ ತಂದೆಯೊಂದಿಗೆ ಅದೇ ಹೋಟೆಲಿನಲ್ಲಿ ಇದ್ದ. ಉಗ್ರರ ಅಟಾಟೋಪವನ್ನು ಕಣ್ಣಾರೆ ಕಂಡು ತಮ್ಮಿಂದ ಕೇವಲ ಹತ್ತು ಮೀಟರ್ ದೂರದ ಗುಂಡು ಹಾರಿಸಬಹುದು, ಧೈರ್ಯ ಕಳೆದುಕೊಳ್ಳಲಿಲ್ಲ. ಜೊತೆಗಿದ್ದ ಎಲ್ಲ ನೂರ ಐವತ್ತು ಮಂದಿ ಪ್ರಾಣವನ್ನು ಉಳಿಸಿಬಿಟ್ಟ. ಇಂಥದೊಂದು ಸಾಹಸಕ್ಕೆ ಆತ ಮಾನಸಿಕವಾಗಿ ಸಿದ್ಧನಾದದ್ದು ಹೇಗೆ ಎಂಬ ಪ್ರಶ್ನೆಗೆ ಇಲ್ಲಿ ದೀಪಕನ ಮಾತಿನಲ್ಲಿ ವಿವರಗಳು ಹೀಗಿವೆ. ನನ್ನ ತಂದೆಯ ಹೆಸರು ವಿನಯ್. ಅವನು ಗುಜರಾತದಲ್ಲಿ ಸರ್ಕಾರಿ ನೌಕರಿಯಲ್ಲಿ ಇದ್ದರು. ಎರಡು ವರ್ಷದ ಹಿಂದೆಯಷ್ಟೇ ಅವರಿಗೆ ನಿವೃತ್ತಿಯಾಗಿತ್ತು. ನಮಗೋಸ್ಕರ ದಶಕದ ಕಾಲ ದುಡಿದಿದ್ದರಲ್ಲ ಅಪ್ಪ, ಈ ಕಾರಣಕ್ಕೆ ಅವರನ್ನು ಅಭಿನಂದಿಸುವ ಅದೇ ನೆಪದಲ್ಲಿ ಗೆಳೆಯರು ಬಂಧುಗಳಿಗೆ ಒಂದು ಪಾರ್ಟಿ ಕೊಡುವ ಮಹದಾಸೆ ನನ್ನದಿತ್ತು. ಬಂಧುಗಳೆಲ್ಲ ಹೊಟ್ಟೆಪಾಡಿಗೆ ನೆಪದಲ್ಲಿ ಮುಂಬೈ ಸುತ್ತಮುತ್ತಲೇ ಉಳಿದುಕೊಂಡಿದ್ದರು. ಆ ಕಾರಣಕ್ಕೆ ತಾಜ್ ಹೋಟೆಲ್ನಲ್ಲಿ ಪಾರ್ಟಿ ಇಟ್ಟುಕೊಂಡಿದ್ದೆ. ಎರಡು ಸಾವಿರ ಎಂಟು ನವೆಂಬರ್ ಇಪ್ಪತ್ತೈದರಂದು ಅದ್ದೂರಿಯಾಗಿ ಪಾರ್ಟಿ ನಡೆಸಿದ್ದು ಆಯಿತು. ಮರುದಿನ ಅಂದರೆ ನವೆಂಬರ್ ಇಪ್ಪತ್ತಾರರಂದು ನಾನು ಇಂಗ್ಲೆಂಡ್ಗೆ ಹೋಗುವುದಿತ್ತು. ಒಂದು ದಿನ ಇದೇ ಹೋಟೆಲ್ನಲ್ಲಿ ಇದ್ದು ಬಿಡೋಣ, ನಂತರ ನಮ್ಮ ನಮ್ಮ ಹಾದಿ ಹಿಡಿಯೋಣ ಅಂದೆ. ಅಪ್ಪ ಒಪ್ಪಿಕೊಂಡರು. ನೋಡು ನೋಡುತ್ತಲೇ ಸಕಲ ಸಮಯ ಕಳೆದು ಹೋಯಿತು. ತಾಜ್ ಹೋಟೆಲ್ನಲ್ಲಿ ಸೀದಾ ಮುಂಬಯಿಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ತಲುಪಿಕೊಂಡೆ. ಅಲ್ಲಿಂದ ಇಂಗ್ಲೆಂಡ್ಗೆ ಹೋಗಲು ನಾನು ಸಿದ್ಧನಾದೆ. ನಮ್ಮ ಲಗೇಜನ್ನು ರೂಮ್ ಬಾಯ್ ಎತ್ತಿಕೊಂಡು ಹೋದ. ಆದರೆ ನಾವು ಹೊರಟು ನಿಂತ ಕ್ಷಣವೇ ನನ್ನ ಎಡಗಣ್ಣು ಒಂದೇ ಸಮನೆ ಬಡಿದುಕೊಳ್ಳಲಾರಂಭಿಸಿತು.
ನಾನು ಬಿಸ್ನೆಸ್ ಮ್ಯಾನ್ ನೋಡಿ, ಅದೇ ಕಾರಣಕ್ಕೆ ಶಕುನವನ್ನು ಒಂದಿಷ್ಟು ಜಾಸ್ತಿಯೇ ನಂಬುತ್ತೇನೆ. ಎಡಗಣ್ಣು ಹೊಡ್ಕೊಳ್ತಾ ಇದೆ ಅಂದ್ರೆ ಅದು ಅಪಶಕುನ. ಹಾಗಾಗಿ ಅರ್ಧ ಗಂಟೆಯ ನಂತರ ಹೋಗೋಣ ಎಂದು ನಿರ್ಧರಿಸಿ ಮೊದಲು ಮಹಡಿಯ ರೂಮಿನಲ್ಲಿಯೇ ಉಳಿದೆ. ಐದಾರು ನಿಮಿಷದ ನಂತರ ಬೇಜಾರಾಗಿ ಸುಮ್ಮನೆ ತಿರುಗಾಡಲು ಲಾಂಜ್ಗೆ ಬಂದೆ. ನಾಲ್ಕು ಹೆಜ್ಜೆ ಇಟ್ಟಿದ್ದೇನೋ ಇಲ್ವೋ, ಇದ್ದಕ್ಕಿದ್ದಂತೆ ಕೆಳಗೆ ಗುಂಡಿನ ಸದ್ದು ಕೇಳಲಾರಂಭಿಸಿತು. ಗಾಬರಿ ಕುತೂಹಲದಿಂದ ಬಗ್ಗಿ ನೋಡಿದೆ. ಕಪ್ಪು ಡ್ರೆಸ್ಸಿನಲ್ಲಿ ಇಬ್ಬರು ಯದ್ವಾ ತದ್ವಾ ಗುಂಡು ಹಾರಿಸುತ್ತಿದ್ದರು. ಅಂಡರ್ವರ್ಲ್ಡ್ ಬಗ್ಗೆ, ಅವರ ಆಕ್ರಮಣದ ಬಗ್ಗೆ ಮೊದಲೇ ಕೇಳಿದೆ. ಅದೇ ಕಾರಣದಿಂದ ಇದು ಗ್ಯಾಂಗ್ ವಾರ್ ಇರಬಹುದು ಅಂದುಕೊಂಡೆ. ಆದರೆ ಮುಂದಿನ ಒಂದೆರಡು ನಿಮಿಷದಲ್ಲಿ ಚೀರಾಟ, ಗ್ರೆನೇಡ್ ಸಿಡಿದ ಸದ್ದು, ಮೇಲಿಂದ ಮೇಲೆ ಗುಂಡು ಹಾರುತ್ತಲೇ ಇರುವ ಸದ್ದು ಕೇಳಿಸಿದಾಗ ಇದು ಉಗ್ರರ ದಾಳಿ ಎಂದು ಅರ್ಥವಾಗಿ ಹೋಯಿತು. ಆ ವೇಳೆಗೆ ಗುಂಡು ಹಾರಿಸಿದ ಸದ್ದು ಕೇಳಿ ಗಾಬರಿಗೊಂಡು ಅಕ್ಕಪಕ್ಕದ ರೂಮದಲ್ಲಿದ್ದ ನೂರ ಐವತ್ತು ಮಂದಿ ದಡಬಡಿಸಿ ಬಂದರು. ಮುಂದಿನ ಕೆಲವೇ ನಿಮಿಷದಲ್ಲಿ ಏನಾಗಿದೆ ಎಂದು ಎಲ್ಲರಿಗೂ ಅರ್ಥವಾಗಿ ಹೋಯಿತು. ಮರುಕ್ಷಣವೇ ಕೆಲವರು ಬಿಕ್ಕಳಿಸಿ ಅಳಲಾರಂಭಿಸಿದರು. ಕೆಲವರು ಹೆಲ್ಪ್ ಹೆಲ್ಪ್ ಎಂದು ಚೀರಿಕೊಂಡರು. ಈ ವೇಳೆಗೆ ಉಗ್ರರು ಒಂದೊಂದು ರೂಮಿಗೆ ನುಗ್ಗಿ ಅಲ್ಲಿದ್ದವರ ಮೇಲೆ ಗುಂಡು ಹಾರಿಸುತ್ತಿರುವುದು ನಮಗೆ ಕಾಣಿಸಿತು. ಆಗ ಶುರುವಾದದ್ದೇ ಜೀವ ಭಯ. ನಾನಾದರೂ ಹಾಗೇಕೆ ಮಾಡಿದೇನೋ ಕಾಣೆ. ತಕ್ಷಣವೇ ಎಲ್ಲರೂ ನೂರ ಐವತ್ತು ಮಂದಿಯನ್ನು ದಬ್ಬಿಕೊಂಡು ಪಕ್ಕದಲ್ಲಿದ್ದ ಮಿನಿ ಪಾರ್ಟಿ ಹಾಲ್ ತಲುಪಿಕೊಂಡೆವು. ರೂಮಿನಲ್ಲಿ ಹೋಗುವುದೇ ಬೇಡ, ಸಾಯುವುದಿದ್ದರೆ ಎಲ್ಲರೂ ಒಟ್ಟಿಗೆ ಸಾಯೋಣ ಎಂದೆ. ಎಲ್ಲರೂ ಒಪ್ಪಿದರು. ಒಳಗಿನಿಂದ ಪಾರ್ಟಿ ಹಾಲ್ ಲಾಕ್ ಮಾಡಿದೆವು. ಉಗ್ರರಿಗೆ ಅನುಮಾನ ಬಾರದಿರಲೆಂದು ದೀಪ ಆರಿಸಿದೆವು. ಆ ಕತ್ತಲಲ್ಲಿ ಎಲ್ಲರೂ ಆಗೊಮ್ಮೆ ಈಗೊಮ್ಮೆ ಮೊಬೈಲ್ ದೀಪ ಉರಿಸಿ ಪಿಸುಗುಡುತ್ತಿದ್ದರು. ಉಗ್ರರು ಯಾವಾಗ ನುಗ್ಗಿ ಬಂದರೋ ಎಂದು ಕಲ್ಪಿಸಿಕೊಂಡು ನಿಂತಲ್ಲೇ ನಡುಗುತ್ತಿದ್ದರು. ನನಗೆ ಮೇಲಿಂದ ಮೇಲೆ ಬರುತ್ತಿದ್ದ ಯೋಚನೆ ಒಂದೇ, ಇಷ್ಟೊಂದು ಜನರನ್ನು ಪಾರು ಮಾಡುವುದು ಹೇಗೆ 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 ಅನ್ನುವುದೇ ಒಂದು ಪ್ರಶ್ನೆಯಾಗಿತ್ತು. ಬಿಸ್ನೆಸ್ನಲ್ಲಿ ವಿಪರೀತ ಲಾಸ್ ಆದಾಗ ಮಾನಸಿಕವಾಗಿ ಧೈರ್ಯ ತಂದುಕೊಳ್ಳಲು ಮೆಡಿಟೇಷನ್ ಕೂರುತ್ತಿದ್ದಿವಲ್ಲ, ಹಾಗೆಯೇ ನಾನು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಧ್ಯಾನದ ಮೊರೆ ಹೋದೆ. ಮೊರೆ ಹೋಗಬೇಕೂ ಕೂಡ ಅನ್ನಿಸಿತು. ಉಳಿದವರೆಲ್ಲರೂ ಜೀವ ಭಯದಿಂದ ನಡುಗುತ್ತಿದ್ದಾಗ ಒಂದು ಮೂಲೆಯಲ್ಲಿ ನಾಲ್ಕು ನಿಮಿಷದ ಮಟ್ಟಿಗೆ ಧ್ಯಾನದಲ್ಲಿ ತೊಡಗಿಕೊಂಡೆ. ಇದನ್ನು ನೀವು ದೈವಲೀಲೆ ಅನ್ನುತ್ತೀರೋ, ಮಿರಾಕಲ್ ಅಂತ ಕರೀತಿರೋ ಗೊತ್ತಿಲ್ಲ. ಆದರೆ ಧ್ಯಾನಕ್ಕೆ ಕೂತ ಮರುಕ್ಷಣವೇ ಈ ಸಾವಿನ ಮನೆಯಿಂದ ಪಾರಾಗುವುದು ಹೇಗೆ ಅನ್ನುವ ಐಡಿಯಾ ನನಗೆ ಬಂತು ಬಿಟ್ಟು ನೋಡಿ. ತಕ್ಷಣವೇ ಕಣ್ತೆರೆದು ಜತೆಗಿದ್ದವರನ್ನು ಉದ್ದೇಶಿಸಿ ಪಿಸು ಮಾತಿನಲ್ಲಿಯೇ ಹೇಳಿದೆ, ಫ್ರೆಂಡ್ಸ್, ಜೀವ ಉಳಿಸಿಕೊಳ್ಳಲು ಒಂದು ದಾರಿ ಇದೆ. ಉಗ್ರರಿಗೆ ನಮ್ಮ ಮುಖ ಕಂಡರೂ ಗುಂಡು ಹಾರಬಹುದು. ಹಾಗಾಗಿ ತಕ್ಷಣವೇ ಎಲ್ಲರೂ ಮಲಗಿಬಿಡಿ, ಕೂಗಬೇಡಿ, ಚೀರಬೇಡಿ, ಬಿಕ್ಕಳಿಸಬೇಡಿ, ಮಾತನಾಡಬೇಡಿ. ಈಗ ನಮ್ಮಲ್ಲಿ ನಾಲ್ಕು ಜನ ಸೇರಿ ಒಂದು ಕಿಟಕಿ ಒಡೆದು ಹಾಕ್ತೀವಿ. ಉಳಿದವರು ಇಲ್ಲಿರುವರು ಎಲ್ಲರೂ ಕರ್ಟನ್ಗಳನ್ನು ಕಿತ್ತುಕೊಂಡು ಒಂದೊಂದು ಗಂಟು ಹಾಕಿ ಅದನ್ನು ಹಗ್ಗದಂತೆ ಮಾಡಿ ಕಿಟಕಿಯಿಂದ ಇಳಿದು ಬಿಡೋಣ. ಆ ಬದಿಗಿರುವ ಅಗ್ನಿಶಾಮಕ ದಳದವರಿಗೆ ಹೇಗಾದರೂ ಮಾಡಿ ನಾನು ವಿಷಯ ತಿಳಿಸುತ್ತೇನೆ. ನಂತರ ಒಬ್ಬೊಬ್ಬರಾಗಿ ಹಗ್ಗದಂತಿರುವ ಕರ್ಟನ್ ಹಿಡಿದುಕೊಂಡು ಇಪ್ಪತ್ತೈದು ಅಡಿ ಕೆಳಗಿರುವ ನೆಲ ತಲುಪಿಕೊಳ್ಳಿ. ಇಳಿಯುವಾಗ ಜಾರಿ ಬಿದ್ದರೆ ಕೈಯೋ ಕಾಲೋ ಮುರಿಯಬಹುದು, ಆದರೆ ಜೀವಂತ ಉಳಿಯುತ್ತೇವಲ್ಲ ಅಂತ ಭರವಸೆ ಕೊಟ್ಟೆ. ನಂತರದ ಐದಾರು ನಿಮಿಷದಲ್ಲಿ ಹೊರಗೆ ಗುಂಡಿನ ಸದ್ದು ಕೇಳುತ್ತಿದ್ದ ಸಂದರ್ಭದಲ್ಲೇ ನಾನು ಒಂದು ಕಿಟಕಿ ಒಡೆಯುವುದರಲ್ಲಿ ಯಶಸ್ವಿಯಾದೆ. ಆ ವೇಳೆಗೆ ಹತ್ತಾರು ಕರ್ಟನ್ಗಳನ್ನು ಗಂಟು ಹಾಕಿದ್ದ ಹಗ್ಗವು ರೆಡಿಯಾಗಿತ್ತು. ಮೊದಲು ವೃದ್ಧರು ಮತ್ತು ಮಹಿಳೆಯರನ್ನು ಇಳಿಸೋಣ, ಆಮೇಲೆ ಉಳಿದವರು ಅಂದೆ. ಅಷ್ಟರೊಳಗೆ ಹೋಟೆಲಿನಲ್ಲಿದ್ದವರನ್ನು ರಕ್ಷಿಸಲು ಬಂದಿದ್ದ ಅಗ್ನಿಶಾಮಕ ದಳದ ಸಿಬ್ಬಂದಿಗೂ ಸನ್ನೆಯ ಮೂಲಕವೇ ನನ್ನ ತಂತ್ರದ ಬಗ್ಗೆ ಹೇಳಿಕೊಂಡಿದ್ದೆ. ನಂತರ ಹ್ಞೂ ಇಳಿಯರಿ ಅಂದೆ. ಹ್ಮ್ ಯಾರೊಬ್ಬರೂ ಮುಂದೆ ಬರಲಿಲ್ಲ. ಮೊದಲಿಗರಾಗಿ ಇಳಿಯಬೇಕಲ್ಲ, ಹಾಗೆ ಇಳಿಯುವಾಗ ಏನಾದಿತ್ತೋ ಏನೋ ಎಂಬ ಆತಂಕ ಎಲ್ಲರಲ್ಲೂ ಇತ್ತು. ಕರ್ಟನ್ ಹಗ್ಗ ಯಾವಾಗ ಬೇಕಾದರೂ ತುಂಡಾಗಬಹುದಾಗಿತ್ತು. ಹಾಗೆಂದೇ ಎಲ್ಲರೂ ಹಿಂಜರಿತರು. ತಕ್ಷಣವೇ ನನಗೆ ಅಪ್ಪ ಕಾಣಿಸಿದ. ಆತನಿಗೆ ಬಿಪಿ, ಶುಗರ್, ಹೃದಯದ ತೊಂದರೆ ಇತ್ತು. ಅದೆಲ್ಲ ಗೊತ್ತಿದ್ದು, ಅಪ್ಪ ನೀನೇ ಮೊದಲು ಇಳಿ, ಉಗ್ರರಿಂದ ಗುಂಡೇಟು ತಿಂದು ಸಾಯುವ ಬದಲು ಹೀಗೆ ಸಾಯುವುದೇ ಮೇಲು ಅಂದುಬಿಟ್ಟೆ. ಅರವತ್ತು ವರ್ಷದ ಅಪ್ಪ ಎರಡನೇ ಮಾತೇ ಆಡಲಿಲ್ಲ. ಸರಿ ಎಂದವನೇ ಕಿಟಕಿಯ ಮೇಲೆ ಹತ್ತಿ ಕರ್ಟನ್ನ ಹಗ್ಗ ಹಿಡಿದುಕೊಂಡು ಸರ್ರನೆ ಕೆಳಗಿಳಿಯತೊಡಗಿದ. ಆ ವೇಳೆಗೆ ಅಗ್ನಿಶಾಮಕ ದಳದವರಿಗೂ ನಮ್ಮ ತಂತ್ರ ಅರ್ಥವಾಗಿತ್ತು. ಒಳಗಿರುವ ಕರ್ಟನ್ ಇಳಿಯುವವರ ಕೈಯಿಂದ ಜಾರದಿರಲಿ, ಅದೂ ಸ್ವಲ್ಪ ಒದ್ದೆಯಾಗಿ ಸ್ವಲ್ಪ ಬಿಗಿ ಸಿಗಲಿ ಎಂಬ ಉದ್ದೇಶದಿಂದ ಅವರು ಕರ್ಟನ್ ಹಗ್ಗಕ್ಕೆ ನೀರು ಉಗ್ಗಿಸಿದರು. ಫೈರ್ ಇಂಜಿನ್ನಿಂದ ದಿಢೀರನೆ ನೀರು ನುಗ್ಗಿ ಬಂದಾಗ ಗಾಬರಿಯಾದ ಅಪ್ಪ ಆ ಗಾಬರಿಯಲ್ಲಿಯೇ ಕೈ ಬಿಟ್ಟು ಬಿಟ್ಟ. ಅಷ್ಟೇ, ಆತ ಡಬಾರನೆ ಕೆಳಗೆ ಬಿದ್ದದ್ದು ನನಗೆ ಸ್ಪಷ್ಟವಾಗಿ ಕಾಣಿಸಿತು. ಕೆಲವೇ ಸೆಕೆಂಡಿನಲ್ಲಿ ಡಬ್ ಎಂಬ ಶಬ್ದವೂ ಕೇಳಿಸಿತು.
ಹೇಳಿ ಕೇಳಿ ಹಾರ್ಟ್ ಪೇಷಂಟ್ ಈಗ ಬಿದ್ದನಲ್ಲ, ಆ ಶಾಕಿಗೆ ಆತನ ಜೀವ ಹೋಗಿರುತ್ತೆ ಅನಿಸಿತು. ಅಪ್ಪ ಎಂದು ಚೀರೋಣ ಅಂದುಕೊಂಡೆ. ಹ್ಮ್ ಅಳುವುದಕ್ಕೆ ಇದು ಕಾಲವಲ್ಲ ಎಂದಿತು ಒಳಮನಸ್ಸು. ತಕ್ಷಣವೇ ಉಳಿದವರತ್ತ ತಿರುಗಿ, ಹಗ್ಗ ಈಗ ಸ್ವಲ್ಪ ಗಟ್ಟಿಯಾಗಿದೆ, ನಮ್ಮ ತಂದೆಯ ಬಗ್ಗೆ ಯೋಚಿಸಬೇಡಿ, ಆತನದು ಬ್ಯಾಡ್ ಲಕ್ ಅಷ್ಟೇ, ಎಲ್ಲರೂ ಧೈರ್ಯದಿಂದ ಇಳಿಯಿರಿ. ಕೆಳಗಿನ ಅಗ್ನಿಶಾಮಕ ದಳದವರು, ಪೊಲೀಸರು, ನಾಗರಿಕರು, ವೈದ್ಯರು ಹಿಂಡೇ ಇದೆ, ಅವರೆಲ್ಲರೂ ನಮ್ಮನ್ನು ರಕ್ಷಿಸುತ್ತಾರೆ ಅಂದೆ. ನನಗೆ ಬೆರಗಾಗುವಂತೆ ಎಲ್ಲರೂ ಅಂಗೈಯಲ್ಲಿ ಜೀವ ಹಿಡಿದುಕೊಂಡೇ ಇಳಿದುಬಿಟ್ಟರು. ಆ ಸಂದರ್ಭದಲ್ಲಿ ಅಗ್ನಿಶಾಮಕ ದಳದ ಅಧಿಕಾರಿಗಳು ನೀಡಿದ ಸಹಕಾರವನ್ನು ಮರೆಯುವಂತೆಯೇ ಇಲ್ಲ. ಕಡೆಯವನಾಗಿ ಅದೇ ಕರ್ಟನ್ ಹಗ್ಗ ಹಿಡಿದುಕೊಂಡು ಸರ್ರನೆ ನಾನು ಸುರಕ್ಷಿತವಾಗಿ ಇಳಿದು ಬಂದೆನಲ್ಲ. ಆಗ ನನ್ನೊಂದಿಗೆ ಇದ್ದ ಎಲ್ಲ ನೂರ ನಲವತ್ತೆಂಟು ಮಂದಿಯೂ ಒಟ್ಟಾಗಿ ದೀಪಕ್ ಕೋತ್ವಾಲ್ ಕಿ ಜೈ ಅಂದರು. ಅವರ ಪ್ರೀತಿ ಕೃತಜ್ಞತೆಯ ನಡುವೆಯೇ ಅಪ್ಪನ ನೆನಪಾಯಿತು, ಕಣ್ತುಂಬಿ ಬಂತು. ನಾನು ಭಾರತ್ ಮಾತಾ ಕಿ ಜೈ ಎಂದು ಮೌನನಾದೆ. ಮೇಲಿಂದ ಬಿದ್ದ ಮರುಕ್ಷಣವೇ ಅಪ್ಪ ಸತ್ತು ಹೋಗಿರುತ್ತಾನೆ ಎಂದು ನಂಬಿದ್ದೇನಲ್ಲ, ಅದೇ ಕಾರಣಕ್ಕೆ ಐದಾರು ಗಂಟೆಯ ಬಳಿಕ ಜತೆಗೆ ಅಗ್ನಿಶಾಮಕ ದಳದ ಅಧಿಕಾರಿಗಳಿಗೆ ಮೊದಲಿಗೆ ಆಯ ತಪ್ಪಿ ಬಿದ್ದಿದ್ದನಲ್ಲ ಆತ ನನ್ನ ತಂದೆ, ಆತನ ಶವ ಎಲ್ಲಿದೆ ಅಂತ ಕೇಳಿದೆ. ಆ ಅಧಿಕಾರಿ ಕೆನ್ನೆ ಕೆನ್ನೆ ಬಡಿದುಕೊಂಡು, ಛೇ ಬಿಡ್ತು ಅನ್ನಿ ಸಾರ್, ನಿಮ್ಮ ತಂದೆಗೆ ಕಾಲು ಮುರಿದಿದೆ ಅಷ್ಟೇ, ಹೋಟೆಲಿನ ಒಳಗಡೆ ಇರುವ ಆಂಬ್ಯುಲೆನ್ಸ್ನಲ್ಲಿ ಅವರು ಆರಾಮಾಗಿದ್ದಾರೆ ಅಂದರು. ನಾನು ನಂಬದ ಪವಾಡ ನನ್ನ ಕಣ್ಣೆದುರೇ ನಡೆದು ಹೋಗಿತ್ತು. ಇಪ್ಪತ್ತೆರಡು ಅಡಿ ಎತ್ತರದಿಂದ ಬಿದ್ದ ನಂತರವೂ ನನ್ನ ಅಪ್ಪ ಬದುಕಿದ್ದ, ಸಾವಿಗೆ ಸವಾಲು ಹಾಕಿ ನಕ್ಕಿದ್ದ. ಹ್ಮ್ ಇಷ್ಟೆಲ್ಲ ಹೇಳಿ ಮೌನನಾಗುತ್ತಾನೆ ದೀಪಕ್. ಹಿಂದೆಯೇ ನಿಜವಾದ ಹೀರೋಗಳು ಅಂದರೆ ನಮ್ಮ ದೇಶದ ಯೋಧರು. ಅವರ ಮುಂದೆ ನಾವು ಏನೂ ಅಲ್ಲ. ಮೊನ್ನೆ ಬಂಡ ಧೈರ್ಯದಿಂದ ಗೆದ್ದೆ ಅಷ್ಟೇ ಅನ್ನುತ್ತಾನೆ ದೀಪಕ್. ಅವನ ಧೈರ್ಯ, ಸಾಹಸ, ರಿಸ್ಕ್ ತೆಗೆದುಕೊಂಡ ಸಂದರ್ಭವನ್ನೇ ಮತ್ತೆ ಮತ್ತೆ ನೆನಪು ಮಾಡಿಕೊಂಡರೆ ದೀಪಕ್ ಲಾಲ್ ಸಲಾಂ ಎಂದು ಚೀರುವ ಆಸೆಯಾಗುತ್ತದೆ. ನಿಜ ಬದುಕಿನ ಇಂಥ ಹೀರೋಗಳ ಕತೆ ಕೇಳಿದಾಗಲೆಲ್ಲ ಬಂಡ ಧೈರ್ಯವಿದ್ದರೆ ಭೂಮಂಡಲವನ್ನೇ ಜಯಿಸಬಲ್ಲೆವು ಎಂಬ ಮಾತು ನೆನಪಾಗುತ್ತದೆ ಅಲ್ವೇ ಪ್ರಿಯ ಕೇಳುಗರೆ, ನೀವೇನಂತೀರಾ?